ಅವರು ಈ ಪತ್ರಿಕಾ ಜೀವನಕ್ಕೂ ಕಾಲಿಟ್ಟಿರ್ತಕ್ಕಂಥವ್ರು, ಈ ಈ ಆ ಇದನ್ನು ಪ್ರಿಂಟಿಂಗ್ ವಲಯದೊಳಗೂ ಕಾಲಿಟ್ಟಿರ್ತಕ್ಕಂಥವ್ರು ನೋಡ್ತಾ ಇದ್ವಿ. ಅಂಬೇಡ್ಕರ್ ಹೆಸರಿನಲ್ಲಿ ಪ್ರೆಸ್ ಶುರು ಮಾಡಿದ್ದಕ್ಕಾಗಿ ಅನೇಕ ಸಮಸ್ಯೆಗಳನ್ನ ಎದುರಿಸಿದರು, ಸಹಜವಾಗಿಯೇ ಕಷ್ಟಗಳನ್ನ ಎದುರಿಸಿದರು. ಅವರು ಆ ವಾತಾವರಣದೊಳಗೆ ಎಷ್ಟು ಸಾಮಾಜಿಕ ಮಾನ್ಯತೆ ಮತ್ತು ರಾಜಕೀಯ ಪ್ರಾತಿನಿಧ್ಯ ಸಮುದಾಯಕ್ಕೆ ಬೇಕು ಅಂಥೇಳಿ ಇಲ್ಲಿದ್ದ ಮಾತ್ರಕ್ಕೆ ಕೆಲಸ ಮಾಡಿದ್ದಕ್ಕೆ ಸಾಕಾಗಂಗಿಲ್ಲ ಅಂತೇಳಿ ಚಳವಳಿ ಕಟ್ತಾ ಈ ಚಳವಳಿಯ ಮೂಲಕ ರಾಜಾಣ ರಾಜಕಾರಣಕ್ಕೆ ಬಂದಿರತಕ್ಕಂಥವ್ರು. ಒಂದು ಆರ್ ಪಿ ಐ ಇಂದ ಎಮ್ ಎಮ್ ಎಲ್ ಎ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದರು ಅವರು. ಮುಂದೆ ಕಾಂಗ್ರೆಸ್ನಿಂದ ಕೂಡ ಒಬ್ಬ M M M L A ಸ್ಥಾನಕ್ಕೆ ಸ್ಪರ್ಧೆ ಮಾಡಿದರು. ಮೇಲ್ಜಾತಿಗಳ ಕುತಂತ್ರದಿಂದ ಅವರು ಆರಿಸಿ ಬರಲಿಲ್ಲ ಅನ್ನೋದು ಬೇರೆ ಮಾತು. ಅಂದರೆ ಇಷ್ಟೆಲ್ಲ ಹಿನ್ನೆಲೆ ಒಳಗೆ ನಾ ಈ ಈ ಮಾತುಗಳನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಒಬ್ಬ ನಿಜವಾದಂಥ ಹೋರಾಟಗಾರನಾದಂಥವನು ಅವನು ಸಮುದಾಯದ ಹಿತಾಸಕ್ತಿಯನ್ನು ಬಯಸ್ತಾನೆ ಹೊರತು ಕುಟುಂಬದ ಹಿತಾಸಕ್ತಿಯನ್ನು ಬಯಸುವುದಿಲ್ಲ, ಕುಟುಂಬದ ಹಿ ಹಿತಾಸಕ್ತಿಯನ್ನು ಬಯಸುವುದಿಲ್ಲ. ಹೀಗಾಗಿ ಆ ಇಡೀ ಕುಟುಂಬ ಏನಿದೆಯಲ್ಲ, ಹೊಸಮನಿ ಕುಟುಂಬ ಅನ್ನುವಂಥದ್ದೇನಿಲ್ಲ, ಮೂರು ತಲೆಮಾರಿನಿಂದ ಈ ಥರದ ಚಳುವಳಿಗೆ ತೊಡಗಿಸ್ಕೊಂಡಿದೆ. ಅದು ಚಂದ್ರಶೇಖರ್ ಹೊಸಮನಿಯಿಂದ ಹಿಡ್ಕೊಂಡು, ಆಮೇಲೆ ಅನಿಲ್ ಹೊಸಮನಿಯಿಂದ ಹಿಡ್ಕೊಂಡು, ಈಗ ನಮ್ಮ ಸಂಘರ್ಷ ಹೊಸಮನಿಯಿಂದ ಹಿಡ್ಕೊಂಡು ಮೂರು ತಲೆಮಾರುಗಳು ಈ ಚಳುವಳಿ ಒಳಗಡೆ ಇದ್ಕೊಂಡವು ಕೂಡ ಆ ಕುಟುಂಬ ಮಾತ್ರ ಬಡತನದೊಳಗಡೆ ಇದೆ ಇರೋ ಇರೋದನ್ನು ನಾವು ನೋಡ್ತಾ ಇದ್ವಿ. ಅವ್ರು ಇಡೀ ಮನೆ ನೋಡಿದ್ರೆ, ಆ ಕುಟುಂಬ ನೋಡಿದ್ರೆ ಒಂದು ಕೋಳಿ ಶೆಡ್ನಂತ ಒಂದು ಮನೆ ಇದೆ, ಅಲ್ಲಿ ಪ್ರೆಸ್ಸು ಇದೆ, ಅಲ್ಲಿ ಕಟ್ಟಿಂಗ್ ಮಷಿನ್ಸು ಇದೆ, ಅವ್ರ ಸಂಸಾರ ಕೂಡ ಅದರೊಳಗಡೆ ಇದೆ ಒಂದು ಇರುವಂಥದ್ದು. ಅಂದರೆ ಈ ಥರದೊಳಗಡೆ ನಿಜವಾಗಿ ಒಬ್ಬ ಚಳುವಳಿಗಾರನಾದಂಥವನು ಅವನು ಸಮುದಾಯದ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೆ ಬದ್ಧನಾಗಿರ್ತಾನೆ ಹೊರತು ಕುಟುಂಬದ ಹಿತಾಸಕ್ತಿಯನ್ನು ಬ ಬದ್ಧನಾಗಿರುವುದಿಲ್ಲ ಅನ್ನೋದಕ್ಕೆ ಈ ಕುಟುಂಬ ಒಂದು ಸಾಕ್ಷಿ ಆಗಿ ಎದುರುಗಡೆ ಇದೆ. ನಾವು ಇವತ್ತು ರಾಜ್ಯ ಸರ್ಕಾರ ಅವ್ರ ಅನುವಾದ ಕೃತಿಗೆ ಏನು ಅಂಬೇಡ್ಕರ್ ಸಹವಾಸದಲ್ಲಿ ಅನುವಾದ ಅನುವಾದ ಕೃತಿಗೆ ಒಂದು ಬಹುಮಾನ ಏನು ಕೊಟ್ಟಿದೆಯಲ್ಲ, ರಾಜ್ಯ ಸರ್ಕಾರ ಏನು ಬಹುಮಾನ ಕೊಟ್ಟಿದೆಯಲ್ಲ, ಅದನ್ನ ನೆಪ ಇಟ್ಕೊಂಡು ಅವರನ್ನು ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಜುಲೈ ಹದಿಮೂರನೇ ತಾರೀಕು ಇಟ್ಕೊಂಡಿದ್ದೀವಿ. ಜುಲೈ ಹದಿಮೂರನೇ ತಾರೀಕಿಂದ ಶುರುವಾಗಿ ಅದು ಜುಲೈ ಹದಿಮೂರು ಇಪ್ಪತ್ತಾರಕ್ಕೆ ಮುಗೀತದೆ. ಇವತ್ತು ಶುರು ಆಗ್ತದೆ ಅದು ಇಪ್ಪತ್ತು ಅಂದರೆ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶುರುವಾಗ್ತದೆ. ಅದು ಮುಗಿಯೋದು ಜುಲೈ ಇಪ್ಪತ್ತ ಮೂರು ಸಾರಿ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಗೀತದೆ ಅದು. ಅದು ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀವಿ ಅಂತಂದರೆ, ಆ ಥರದ ಒಂದು ಅವ್ರು ಅವ್ರಿಗಿನ್ನ ಬೇರೆ ರೀತಿಯಾಗಿ ನೋಡಬೇಕು ಅಂತ ಹೇಳ್ಕೊಂಡು ನಾವೆಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಆ ಕಾರ್ಯಕ್ರಮದ ವಿವರಗಳನ್ನೆಲ್ಲ ನಿಮ್ಗೆ ಕೊಟ್ಟಿದ್ದೀವಿ. ನಾನು ಈ ವರ್ಷದಿಂದ ಮುಂದಿನ ವರ್ಷ ಯಾಕೆ ಮಾ ಮುಗೀತದೆ ಅಂತ ಹೇಳಿದೆ ಅಂತಂದರೆ, ನಾವು ಯಾವುದೇ ಒಂದು ವ್ಯಕ್ತಿಯನ್ನು ಗೌರವಿಸುವಾಗ ನಾವು ಬರೀ ಹಾ ಶಾಲ ಹಾರು ಥರ ಇತ್ಯಾದಿಗಳನ್ನ ಇಟ್ಕೊಂಡು ನಾವು ಮಾಡ್ತೀವಿ ಅಲ್ವಾ? ಆದರೆ ನಾವು ಒಂದು ವಿಶಿಷ್ಟವಾಗಿ ಮಾಡಬೇಕು ಅಂತ ಹೇಳ್ಕೊಂಡು ನಾವು ಆ ವ್ಯಕ್ತಿಗೆ ಯಾವುದೇ ದೊಡ್ಡದಂಥ ಹಮ್ಮಿಣಿ ಇಮ್ಮಿಣಿ ಅದು ದೊಡ್ಡ ಈ ರೀತಿಯಾಗಿ ಕೊಡೋದಿಲ್ಲ.
ಆ ವ್ಯಕ್ತಿಗೆ ಹಮ್ಮಿಣಿ ರೂಪದೊಳಗಡೆ ಒಂದು ಅವ್ರದ್ದೇನು ಮನೆ ಏನಿದೆಯಲ್ಲ, ಅವ್ರ ಮನೆ ಇರುವುದೇ ಹದಿನಾಲ್ಕು ಮೂವತ್ತು ಇದ್ರೊಳಗಡೆ, ಈಗೇನು ಇರುವಂಥದ್ದು ಮನೆ ಏನಿದೆಯಲ್ಲ ಹದಿನಾಲ್ಕು ಮೂವತ್ತರೊಳಗಡೆ ಇದೆ ಅದು. ಅದರೊಳಗಡೆನೇ ಪ್ರಿಂಟಿಂಗ್ ಮಷಿನ್ ಇದೆ, ಅದರೊಳಗಡೆ ಕಟ್ಟಿಂಗ್ ಮಷಿನ್ ಇದೆ, ಸಂಸಾರ ಇದೆ. ಸೊ ನಾವು ಇವತ್ತು ಆ ಮನೆಯನ್ನು ಕೆಡವಿ ಹಾಕಿ ಆ ಹದಿಮೂ ಹದಿನಾಲ್ಕು ಮೂವತ್ತರೊಳಗಡೆ ಕೆಳಗಡೆ ಮತ್ತು ಮೇಲೆ ಇರುವಂಥದ್ದು ಸಾಮೂಹಿಕವಾಗಿ ನಾವೆಲ್ಲರೂ ಕೂಡ ಒಂದು ನಿರ್ಮಿಸಿಕೊಟ್ಟು ಮುಂದಿನ ಜುಲೈ ಹದ್ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅವ್ರಿಗೆ ಅರ್ಪಿಸುವಂಥ ಕೆಲಸಗಳನ್ನ ನಾವು ಮಾಡ್ತಾಯಿದ್ವಿ, ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ಈ ರೀತಿಯಾಗಿ ನಾವೊಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅದನ್ನೇ ನಾವೆಲ್ಲರೂ ಸಾಮೂಹಿಕವಾಗಿ ಹಂಚ್ಕೊಳ್ತಾ ಇದ್ವಿ. ಅದಕ್ಕೆ ಬೇಕಾಗಿರುವಂಥ ಹಣಕಾಸನ್ನು ಯಾವುದೇ ರಾಜಕಾರಣಿಯಿಂದಾಗಲಿ, ಯಾವುದೇ ಶ್ರೀಮಂತ ಈ ಥರದ ಔದ್ಯೋಗಿಕ ವಲಯದಿಂದಾಗಲಿ ಕಲೆಕ್ಟ್ ಮಾಡಲಾರ್ದೆ ನಾ ನಾ ಸರ್ಕಾರ ಯಾವುದೇ ಇದು ಅಂತ ನಾವು ಎಲ್ಲ ಗೆಳೆಯರೇನಿದ್ದೀವಲ್ಲ, ಮೇ ಮೇಳದ ಬಳಗ ಏನಿದೆಯಲ್ಲ, ಆ ಬಳಗದ ಜಿ ಮೇಳದ ಬಳಗದ ಗೆಳೆಯರಿದ್ದಾರೆ, ಬುದ್ಧ ವಿಹಾರದ ನಿರ್ಮಾಣ ಸಮಿತಿ ಗೆಳೆಯರಿದ್ದಾರೆ, ಡಿ ಎಸ್ ಎಸ್ಸಿನ ಗೆಳೆಯರಿದ್ದಾರೆ, ಬೇರೆ ಬೇರೆ ಸಹಭಾಗಿ ಸಂಘಟನೆಗಳು ಸುಮಾರು ನಮ್ಮ ಜೊತೆಗಿರುವಂಥ ಸಹಭಾಗಿ ಸಂಘಟನೆ ಎಲ್ಲ ಗೆಳೆಯರು ಸೇರಿಸಿ ಸಾಮೂಹಿಕವಾಗಿ ಒಂದು ಐವತ್ತು ವರ್ಷಗಳಿಂದ ಈ ಚಳವಳಿಯನ್ನು ಕಟ್ಟಿರ್ತಕ್ಕಂಥ ಗೆಳೆಯನಿಗೆ, ಆ ಸಮಾಜಮುಖಿ ಗೆಳೆಯನಿಗೆ ಒಂದು ಮನೆಯನ್ನು ಕಟ್ಟಿಕೊಡೋದ್ರ ಮೂಲಕ ಒಂದು ಗೌರವಿಸುವಂಥ ಕೆಲಸ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ.
ಸರ್ ಸರ್ಕಾರದಿಂದ ಆಗಲಿ.
ಇದು ಬಹಳ ಮಹತ್ವದಂಥ ಸಂಗತಿ ಅಂತ ನಾನು ಉಳಿದೆಲ್ಲ ವಿವರಗಳು ಯಾರು ಬರ್ತಾರೆ ಇತ್ಯಾದಿಗಳನ್ನೆಲ್ಲ ಕೂಡ ನಿಮ್ಮ ನಿಮಗೆ ಗೊತ್ತಿದ್ದಾವೆ. ಅಂದರೆ ನಮ್ಮ ಇಡೀ ಸಮಾಜ ಏನಿದೆ ಅಲ್ಲ, ಹೋರಾಟಗಾರನ ನಾವು ಗಮನಿಸೋದೇ ಇಲ್ಲ. ನಾವು ಒಬ್ಬ ಹೋರಾಟಗಾರನ ಅವನ ಬದುಕನ್ನು ಗಮನಿಸೋದಿಲ್ಲ, ನಾವು ಅವನ ಹೋರಾಟವನ್ನು ಗಮನದಲ್ಲಿಟ್ಕೊಂಡು ಅದು ಆ ಸಮುದಾಯಕ್ಕೆ ಏನು ದಕ್ತು ಅನ್ನೋದನ್ನು ಯೋಚನೆ ಮಾಡುವಾಗ ಆ ಕುಟುಂಬ ಯಾವ ಸ್ಥಿತಿ ಒಳಗಡೆ ಇದೆ, ಅವನ ಅವನ ಹತ್ತಿರದ ಸಂಬಂಧ ಇದು ಯಾವ ಯಾವ ರೀತಿ ಇದೆ ಅನ್ನೋದನ್ನು ಗಮನಿಸೋದಿಲ್ಲ. ಆ ರೀತಿ ಗಮನಿಸುವಂಥ ರೀತಿ ಒಳಗಡೆ ಈ ಚಳವಳಿಗೆ ತನ್ನ ಬದುಕನ್ನೇ ಅರ್ಪಿಸ್ಕೊಂಡಿರುವಂಥ ಒಬ್ಬ ಗೆಳೆಯನಿಗೆ, ಈ ನಾವು ಗೆಳೆಯರಂತ ಅನ್ಕೊಳ್ತೀವಿ, ಸಂಗಾತಿ ಅಂತ ಅನ್ಕೊಳ್ ಇಟ್ಕೊಂಡಿದ್ದೀವಿ, ಆ ಗೆಳೆಯನಿಗೆ ಒಂದು ಮನೆ ಕಟ್ಟಿಕೊಡೋದ್ರ ಮೂಲಕ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ. ಇದು ಒಂದು ಸಂಗತಿ ಅಂತ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಇಡೀ ಒಂದು ದಿನದ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಜುಲೈ ಇದಕ್ಕೆ ಅವರನ್ನು ಗಮನದಲ್ಲಿಟ್ಕೊಂಡು ಇಡೀ ದಿನದ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅಂಬೇಡ್ಕರ್ ಭವನದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ಏನೇ ಅಂಬೇಡ್ಕರ್ ವೃತ್ತದ ಎದುರುಗಡೆ ಇರುವಂಥ ಅಂಬೇಡ್ಕರ್ ಭವನದಲ್ಲಿ ಆದ ರೀತಿಯಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಸುರುವಾಡೆಯವರು ಬರ್ತಾ ಇದ್ದಾರೆ. ಸುರುವಾಡೆಯವರು ನಿಮ್ಗೆ ಗೊತ್ತಿರ್ಬೇಕು, ಇವತ್ತೇನಾದರೂ ಅಂಬೇಡ್ಕರ್ ಅವರ ಭಾವಚಿತ್ರಗಳು ಏನಾದರೂ ಸಿಗ್ತಾವಂತಂದರೆ, ಮಹತ್ವದಂಥ ಸಿಗ್ತಾವಂತಂದರೆ, ಆ ಎಲ್ಲ ಭಾವಚಿತ್ರಗಳನ್ನು ಇಡೀ ದೇಶದಾದ್ಯಂತ ಸಿಗುವಂಥ ಮುಖ್ಯವಂತ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಜೀವನಕ್ಕೆ ಸಂಬಂಧಿಸಿದಂಥ ಆ ಮುಖ್ಯ ಫೋಟೋಗಳೇನಿದಾವಲ್ಲ ಅವೆಲ್ಲವನ್ನು ಸಂಗ್ರಹ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಈ ಸುರುವಾಡೆ ಅವರು. ಅಷ್ಟೇ ಅಲ್ಲ, ಅವರೊಬ್ಬ ಬರಹಗಾರಾಗಿ ಇತ್ಯಾದಿಗಳನ್ನು ಕೂಡ ಇದು ಆದಂಥವ್ರು. ಯಾವುದು ಸವಿತಾ ಅಂಬೇಡ್ಕರ್ ಅವರ ಡಾಕ್ಟರ್ ಅಂಬೇಡ್ಕರ್ ಅವರ ಸಹವಾಸದಲ್ಲಿ ಏನು ಪುಸ್ತಕ ಬಂತಲ್ಲ, ಆ ಪುಸ್ತಕದ ಆ ಬರಹಗಾರ ಅವರು ಅದನ್ನು ಎಡಿಟ್ ಮಾಡಿದಂಥವ್ರು ಸುರ್ವಾಡೆಯವರು, ವಿಜಯ್ ಸುರ್ವಾಡೆಯವರು. ಸೊ ಆ ಸುರ್ವಾಡೆಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಅವರು ಬರ್ತಾ ಇದ್ದಾರೆ. ಆಮೇಲೆ ಆ ಅಂಬೇಡ್ಕರ್ ಸಹವಾಸದಲ್ಲಿ ಎರಡನೇ ಆವೃತ್ತಿ ಬಿಡುಗಡೆ ಆಗ್ತದೆ. ಆ ಎರಡನೇ ಆವೃತ್ತಿಯನ್ನು ಬಿಡುಗಡೆ ಮಾಡಿ ಆ ಪುಸ್ತಕದ ಬಗ್ಗೆ ಮಾತಾಡೋಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವಂಥ ಮೂರ್ನಾಕೂಡು ಚಿನ್ನಸ್ವಾಮಿ ಅವರು ಬರ್ತಾ ಇದ್ದಾರೆ. ಆಮೇಲೆ ಅತಿಥಿಗಳಾಗಿ ಆರ್ ಸುನಂದಮ್ಮ ಮತ್ತು ರಾಜು ಅಲಗೂರವರು ಇರ್ತಾರೆ. ಇದು ಉದ್ಘಾಟನಾ ಗೋಷ್ಠಿ. ಅದು ಆದಮೇಲೆ ನಾವು ಮುಖ್ಯವಾಗಿ ಅವರ ಸಾಹಿತ್ಯಿಕ ಬರವಣಿಗೆಗಳನ್ನು ಅಧ್ಯಯನ ಮಾಡೋಕ್ಕೆ ಒಂದು ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಒಬ್ಬರು ಮಾತಾಡ್ತಾರೆ, ಡಾಕ್ಟರ್ ಸುಜಾತ ಚಲ್ವಾದಿಯವರು. ಆಮೇಲೆ ಅದರ ಅಧ್ಯಕ್ಷತೆಯನ್ನು ಭಾರತಿ ಪಾಟೀಲ್ ಅವರು ವಹಿಸ್ಕೊಳ್ತಾರೆ. ಎರಡನೇ ಗೋಷ್ಠಿಯನ್ನು ಅವರು ಇಡೀ ಚಳವಳಿ ಮತ್ತು ಪತ್ರಿಕಾ ಜೀವನಕ್ಕೆ ಸಂಬಂಧಪಟ್ಟಂಗೆ ನಾವು ಇಟ್ಕೊಂಡಿದ್ದೀವಿ. ಮೊದಲನೇ ಗೋ ಎರಡನೇ ಗೋಷ್ಠಿಯಲ್ಲಿ ಒಂದು ವಿಷಯವಾಗಿ ಅಂದರೆ ಡಾಕ್ಟರ್ ಬಿಜಾಪುರ ಜಿಲ್ಲೆಯ ದಲಿತ ಚಳವಳಿ ಮತ್ತು ಅನಿಲ್ ಹೊಸಮನಿ ಅಂತ ಈ ವಿಷಯದ ಬಗ್ಗೆ ಅಭಿಷೇಕ್ ಚಕ್ರವರ್ತಿ ಅವರು ಮಾತಾಡ್ತಾರೆ. ಎರಡನೇದು, ಈ ಜಿಲ್ಲೆಯಲ್ಲಿ ನಡೆದಿರುವಂಥ ಬೇರೆ ಬೇರೆ ಪ್ರಗತಿಪರ ಚಳವಳಿಗಳಿದಾವಲ್ಲ, ಜನಪರ ಚಳವಳಿಗಳಿದಾವಲ್ಲ, ಜನಪರ ಚಳವಳಿಗಳು ಒಡನಾಟ ಮತ್ತು ಅನಿಲ್ ಹೊಸಮನಿ ಅನ್ ಅನ್ನೋ ವಿಷಯದ ಬಗ್ಗೆ ಹನುಮಂತ್ ಚಿಂಚೋಳಿ ಅವರು ಮಾತಾಡ್ತಾರೆ. ಮತ್ತು ಅವರು ಇಡೀ ಬದುಕಿನೊಳಗಡೆ ಪತ್ರಿಕಾ ಜಿ ಪತ್ರಿಕೆ ಅನ್ನುವಂಥದ್ದು, ಪತ್ರಿಕಾ ಜೀವನ ಅನ್ನುವಂಥದ್ದು ಅವ್ರ ಬದುಕಿನ ಅವಿಭಾಜ್ಯ ಅಂಗ. ಚಳವಳಿ ಎಷ್ಟು ಬಹಳ ಮುಖ್ಯನೋ ಅಷ್ಟೇ ಮುಖ್ಯ ಅವರಿಗೆ ಒಂದು ಪತ್ರಿಕಾ ರಂಗ. ಅವರು ಪತ್ರಿಕೆಯನ್ನು ಶುರು ಮಾಡಿ ಪತ್ರಕರ್ತರಾಗಿ, ಪತ್ರಿಕಾ ಸಂಪಾದಕರಾಗಿ ನಿರಂತರವಾಗಿ ಕೆಲಸ ಮಾಡ್ಕೊಳ್ತಾ ಬಂದಿರತಕ್ಕಂಥವ್ರು. ಅವರ ಪತ್ರಿಕಾ ಬದುಕು ಬರಹದ ಬಗ್ಗೆ ಓಂಕಾರ ಕಾಕಡೆಯವರು ಮಾತಾಡ್ತಾರೆ. ಆ ಗೋಷ್ಠಿಯ ಅಧ್ಯಕ್ಷತೆಯನ್ನು ಮಾವಳಿ ಶಂಕರ್ ಅವರು ವಹಿಸ್ಕೊಳ್ತಾರೆ. ಇದು ಎರಡನೇ ಗೋಷ್ಠಿ. ಮೂರನೇ ಗೋಷ್ಠಿ ನಾವು ಅನಿಲ್ ಹೊಸಮನಿಯರ ಜೊತೆಗೆ ಅವರ ಬದುಕಿನ ಕುರಿತು ಮತ್ತು ವರ್ತಮಾನದ ಸಂಗತಿಗಳ ಕುರಿತು, ಬ ಅವ್ರ ಬದುಕು ಮಾತ್ರ ಅಲ್ಲ, ಈ ಒಟ್ಟು ವರ್ತಮಾನದ ಸಂಗತಿಗಳು ಇತ್ಯಾದಿಗಳ ಬಗ್ಗೆ ಒಂದು ಸಂವಾದ ಗೋ ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಆ ಸಂವಾದ ಗೋಷ್ಠಿಯಲ್ಲಿ ಈ ಜಿಲ್ಲೆಯವರು, ಹೊರಗಿನವರು, ಎಲ್ಲರ ಯಾರು ಹಿರಿಯರಿದ್ದಾರೆ ಅವ್ರನ್ನೆಲ್ಲ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಸಂವಾದ ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಅದು ಎ ಮತ್ತು ಮೂರನೇದು ಕೊನೆಯ ಗೋಷ್ಠಿ ಅವ್ರಿಗೊಂದು ಗೌರವಾರ್ಪಣೆ ಮತ್ತು ಒಡನಾಡಿಗಳ ಮಾತು ಅಂತ ಇಟ್ಕೊಂಡಿದ್ವಿ. ಅವ್ರ ಜೊತೆಗಿರುವಂಥ ಆತ್ಮೀಯ ಒಡನಾಟ ಇರುವಂಥ ಒಂದು ನಾ ನಾಲ್ಕು ಜನ ಒಂದು ಐದು ನಿಮಿಷ ಮಾತಾಡ್ತಾರೆ ಮತ್ತು ಅವರನ್ನು ಅಭಿನಂದಿಸುವಂಥ ಅಭಿನಂದನೆ ಭಾಷಣವನ್ನು ಬಸವರಾಜ್ ಹೂಗಾರ್ ಅವರು ಮಾತಾಡ್ತಾರೆ.
ಸಂಘರ್ಷ ಸಮಿತಿಯ ಬೆಳವಣಿಗೆ ಚಳುವಳಿಯ ಬಗ್ಗೆ ಈಗಾಗಲೇ ಸುಳಿಬೆವರು ಭಾಳಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ಒಬ್ಬ ಮನುಷ್ಯನನ್ನು ಗೌರವಿಸಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮೇ ಬಳಗ ಮಾಡ್ತಾ ಇದೆ. ನಾವೆಲ್ಲ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು, ಶರಣ ಚಿಂತಕರು, ಇಡೀ ಜಗತ್ತಿಗೆ ಮಾತೃ ಹೃದಯದ ಸಂವಿಧಾನದ ತಾಯಿ ಅಂಥೇಳಿ ಕರೆಸ್ಕೊಳ್ಳುವಂಥ ಬಸವ ಭೂಮಿಯಲ್ಲಿ ಈ ಚಳವಳಿ ಜೀವಂತ ಇರಬೇಕು. ಅಸ್ಪೃಶ್ಯತೆ, ಜಾತೀಯತೆ, ಮೂಢನಂಬಿಕೆ, ದೇವದಾಸಿಯದ್ದಂಥ ಅನೇಕ ಪದ್ಧತಿಗಳಿಗೆ ವಿರೋಧವಾಗಿ ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯದ ಮೂಲಕ ಒಂದು ಹೊಸ ಕ್ರಾಂತಿಯನ್ನು ಬರೆದಂಥ ಬಸವ ಭೂಮಿಯಲ್ಲಿ ಈ ಒಂದು ಅನಿಲ್ ಹೊಸ್ಮನಿ ಎಂಬ ಚಿಂತಕರನ್ನು, ಪತ್ರಕರ್ತರನ್ನು ಆ ಹುಟ್ಟಿ ಬೆಳೆದು ತನ್ನ ಬದುಕಿನ ಪೂರ್ತಿ ಪತ್ರಿಕಾ ರಂಗದಲ್ಲೇನೆ ಸಮಾಜದ ಓರೆಕೋರೆಗಳನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಿ ನಮ್ಮ ಜೊತೆಗಿರ್ತಕ್ಕಂಥ ಅನಿಲ್ ಹೊಸ್ಮನಿಯವರ ಒಂದು ಪ್ರೀತಿಯ ದ್ಯೋತಕವಾಗಿ ಅವರನ್ನು ಸನ್ಮಾನಿಸಲಿಕ್ಕೆ ಮೇ ಬಳಗ ಭಾಳ ಉತ್ಸುಕತೆಯಿಂದ ಸೇರಿದ್ದೇವೆ. ಎಲ್ಲ ನನ್ನ ಸಂಗಾತಿಗಳು ಕೂಡ ಅವ್ರ ಜೊತೆಗೆ ಕೈ ಜೋಡಿಸಿದ್ದೇವೆ. ಇದು ನಿರಂತರವಾಗಿ ನಡಿಬೇಕು. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಆದದ್ದು ಇವತ್ತಿಗೂ ಕೂಡ ಮನುಷ್ಯನ ವಿಚಲಿತನವನ್ನಾಗಿ ಮಾಡುವಂಥದ್ದು, ಮನುಷ್ಯನನ್ನು ಮನುಷ್ಯನಂತೆ ಕಾಣದೆ ಅನಾಗರಿಕ ಭಟ್ಟಭದ್ರ ಹಿತಾಸಕ್ತಿಗಳ ನೆರಳಿನಲ್ಲಿ ಅಂಬೇಡ್ಕರ್ ಕನಸುಗಳನ್ನು, ಬುದ್ಧನ ಬಸವನ ಕನಸುಗಳನ್ನು ಇವತ್ತಿಗೂ ಕೂಡ ನಾವು ನೋಡಲಿಕ್ಕೆ ದುರ್ದುಂಬಿ ಹಚ್ಚುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ವಿರುದ್ಧವಾಗಿ ನಾವು ಹೊಸ ಕ್ರಾಂತಿಯನ್ನು ಮಾಡಬೇಕಾಗಿದೆ, ಚಳವಳಿಯನ್ನು ಕಟ್ಟಬೇಕಾಗಿದೆ. ನಾವು ಕೂಡ ಈ ದೇಶದ ಸಂಪತ್ತಿನಲ್ಲಿ ಭಾಗಿದಾರರು. ರಾಷ್ಟ್ರೀಕರಣ, ಭೂಮೀಕರಣ, ಇಡೀ ಸಂಪತ್ತನ್ನು ಹರಿದು ಹಂಚಿ ಹೋಗುವಂಥ ಸಂವಿಧಾನದ ಪೀಠಿಕೆ ಮುಖಾಂತರ, ಸಂವಿಧಾನದ ಆಶಯ ಮುಖಾಂತರ ನಾವೆಲ್ಲ ಸೇರಿದ್ದೇವೆ. ತಾವು ಆ ದಿನ ಆ ಕಾರ್ಯಕ್ರಮಕ್ಕೆ ಬಂದು ಆ ಸಭೆಯನ್ನು ಮತ್ತು ಇಡೀ ಜನತೆಗೆ, ಬಿಜಾಪುರ ಜಿಲ್ಲೆಯಲ್ಲೇ ಅಲ್ಲ, ಇಡೀ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಒಂದು ಈ ಸಂಗ ಸಂಗಾತಿಯನ್ನು, ಈ ಸಂತ ಈ ಒಂದು ವಿಷಯವನ್ನು ತಾವೆಲ್ಲ ಪ್ರಚುರಪಡಿಸಲಿಕ್ಕೆ ತಾವೆಲ್ಲ ಅಂತಃಕರಣೀಯರಾಗಿ ಬಸವನ ಅನುಯಾಯಿಗಳಾಗಿ ಮಾಡ್ತೀರಂತ ಹೇಳಿ ನಾವೆಲ್ಲ ಸೇರಿದ್ದೇವೆ. ದಯವಿಟ್ಟು ತಮ್ಮ ಸಹಕಾರ ಮುಂದೂ ಇರಲಿ. ಹೊಸ ಹೊಸ ಚೈತನ್ಯಗಳಿಗೆ ತಾವು ಜೀವ ತುಂಬಬೇಕು, ಚಳವಳಿಗಳಿಗೆ ಸ್ಫೂರ್ತಿ ಆಗಬೇಕು. ಹೊಸ ಚೈತನ್ಯವನ್ನು ಇವತ್ತು ಒಬ್ಬ ರಾಜಕಾರಣಿಯಾಗಿ ಅಂಬೇಡ್ಕರ್ ಕನಸು, ಯಾವಾಗ ಅಂಬೇಡ್ಕರ್ ಸಂವಿಧಾನವನ್ನು ಅರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ನಾವೇನೋ ರಾಜಕೀಯ ಮತ್ತು ಆರ್ಥಿಕ ಸಮಾನತೆಯನ್ನು ಪಡೆದಿದ್ದೇವೆ ಹೊರತಾಗಿ ಸಾಮಾಜಿಕ ಪ ಪ ಬದಲಾವಣೆ ಕೂಡ ಆಗಬೇಕು. ಅದು ಒಂದೇ ವೇಳೆ ಆಗದೇ ಇದ್ದರೆ ನಾನು ಸಂವಿಧಾನವನ್ನು ಅರ್ಪಣೆಯನ್ನು ಮಾಡೋದು ಕೂಡ ಒಂದಿನ ಈ ದಂಗೆ ಏಳುವಂಥ ಜನ ನನ್ನ ಜನ ಎದುರಿಗೆ ಆಗ್ತಾರನ್ನಂಥ ಮಾತನ್ನು ನಾವು ಭಾಳಷ್ಟು ಕೇಳಿದ್ದೇವೆ. ಇವಪ್ಪ ಇವತ್ತು ಒಬ್ಬ ರಾಜಕಾರಣಿ ಮಗ ಎಮ್ ಎಲ್ ಎನ ಮಗ ಎಮ್ ಎಲ್ ಎ ಆಗೋದು, ಎಮ್ ಎಲ್ ಎನ ತಮ್ಮ ಆಗೋದು, ಎಮ್ ಎಲ್ ಎನ ಬೇರೆ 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 ಯಾವುದೇ ಕುಟುಂಬಕ್ಕೆ ಆದರೆ ಅಂಬೇಡ್ಕರರ ವಿಕೇಂದ್ರೀಕರಣದ ರಾಜಕೀಯ ಏನು ಕನಸಿತ್ತು ಅದು ಇವತ್ತು ಆಗ್ತಾ ಇಲ್ಲ ಅನ್ನೋದು ಬಹಳ ಖೇದಕರ. ಅದು ಬಸವನ ನಾಡಿನಲ್ಲಿ, ಬಸವನ ಭೂಮಿಯಲ್ಲಿ. ಅದಕ್ಕೆ ತಾವೆಲ್ಲ ಒಂದು ಒತ್ತು ಕೊಟ್ಟು ಇದನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಸನ್ನಿಧರಾಗಿ ಬಂದಿದ್ದೀರಿ. ತಮಗೆಲ್ಲ ನಮಸ್ಕಾರಗಳು.
ಮೇ ಸಾಹಿತ್ಯ ಬಳಗ ಮತ್ತು ಬುದ್ಧವಿಹಾರ ನಿರ್ಮಾಣ ಸಮಿತಿ, ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳ ಆಶ್ರಯದಲ್ಲಿ ಈ ಜಿಲ್ಲೆಯ ಸಾಮಾಜಿಕ ಹೋರಾಟಗಾರ, ನಿಮ್ಮ ಮಿತ್ರ, ಪತ್ರಕರ್ತ, ಅಂಬೇಡ್ಕರ್, ಬುದ್ಧ, ಬಸವನ ಅನುಯಾಯಿ ಅನಿಲ್ ಹೊಸಮನಿಯವರ ಒಂದು ವಿಶಿಷ್ಟ ರೀತಿಯ ಅಭಿನಂದನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ಬಸವರಾಜ ಸುಳಿಬಾವಿ ಸರು ಮತ್ತು ಅಭಿಷೇಕ್ ಚಕ್ರವರ್ತಿ ಅವರು ತಮಗೆಲ್ಲ ಹೇಳಿದ್ದಾರೆ. ಅವರ ಮಾತಿಗೆ ನಾನು ಸಹಮತ ವ್ಯಕ್ತಪಡಿಸ್ತಾ ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ಈ ಕಾರ್ಯಕ್ರಮವನ್ನು ಪ್ರಚುರಪಡಿಸಿ ನಿಮ್ಮ ಜಿಲ್ಲೆಯ ನಿಮ್ಮವರೇ ಆದಂಥ ಒಬ್ಬ ಸಾಮಾಜಿಕ ಹೋರಾಟಗಾರ, ದಲಿತ ಹೋರಾಟಗಾರ ಮತ್ತು ಪತ್ರಕರ್ತ, ಸಾಹಿತಿ, ಅನುವಾದಕ ಆದಂಥ ಅನಿಲ್ ಹೊಸಮನಿಯವರ ಅಭಿನಂದನಾ ಕಾರ್ಯಕ್ರಮ ತಾವು ಆಗಮಿಸಿ ಅದನ್ನು ಪ್ರಚುರಪಡಿಸಬೇಕು, ಪ್ರೋತ್ಸಾಹಿಸಬೇಕಂತಲೇ ತಮ್ಮಲ್ಲಿ ಕೋರಿಕೊಳ್ತೇನೆ. ನಮಸ್ಕಾರ.